ಪ್ರಾಯೋಜಕರು ಕೇವ ಆಯುರ್ವೇದ.
ಬೆಳಗ್ಗಿನ ಪೂಜೆಯ ನಂತರ ದೇವರ ಕೋಣೆಯ ಬಾಗಿಲನ್ನು ಮುಚ್ಚಬೇಕೇ ಅಥವಾ ತೆರೆದಿಡಬೇಕೇ? ಬಹುತೇಕ ಮನೆಗಳಲ್ಲಿ ಗೊಂದಲವನ್ನು ಸೃಷ್ಟಿಸುವ ಒಂದು ಸಾಮಾನ್ಯ ಪ್ರಶ್ನೆಯೆಂದರೆ, ಪೂಜೆ ಮುಗಿದ ನಂತರ ದೇವರ ಕೋಣೆಯ ಬಾಗಿಲನ್ನು ಮುಚ್ಚಬೇಕೇ ಅಥವಾ ತೆರೆದಿಡಬೇಕೇ? ಕೆಲವರು ಬಾಗಿಲು ಮುಚ್ಚುವುದು ಸರಿ ಎಂದರೆ, ಇನ್ನು ಕೆಲವರು ತೆರೆದಿಡುವುದೇ ಶ್ರೇಷ್ಠ ಎನ್ನುತ್ತಾರೆ. ಈ ಪ್ರಶ್ನೆಗೆ ಶಾಸ್ತ್ರಗಳಲ್ಲಿ ಉತ್ತರವೇನು ಮತ್ತು ಪ್ರಾಯೋಗಿಕವಾಗಿ ಯಾವುದು ಸರಿ ಎಂಬುದನ್ನು ಈ ಲೇಖನದಲ್ಲಿ ವಿವರವಾಗಿ ತಿಳಿಯೋಣ. ಶಾಸ್ತ್ರಗಳು ಏನು ಹೇಳುತ್ತವೆ? ಮೊದಲಿಗೆ ನಮ್ಮ ಪ್ರಾಚೀನ ಶಾಸ್ತ್ರಗಳು ಈ ಬಗ್ಗೆ ಏನು ಹೇಳುತ್ತವೆ ಎಂದು ನೋಡೋಣ. ಒಂದು ಆಗಮಶಾಸ್ತ್ರ. ಆಗಮಶಾಸ್ತ್ರದ ಪ್ರಕಾರ ದೇವಾಲಯಗಳಲ್ಲಿ ಪೂಜೆಯ ನಂತರ ಗರ್ಭಗುಡಿಯ ಬಾಗಿಲನ್ನು ಮುಚ್ಚುವ ಪದ್ಧತಿ ಇದೆ. ದೇವರ ಶಕ್ತಿಯನ್ನು ಒಂದೇ ಸ್ಥಳದಲ್ಲಿ ಕೇಂದ್ರೀಕರಿಸಿಡುವುದು ಇದರ ಹಿಂದಿನ ಪ್ರಮುಖ ಉದ್ದೇಶ. ಎರಡು ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರದಲ್ಲೂ ಸಹ ಈ ಸಂಪ್ರದಾಯಕ್ಕೆ ಬೆಂಬಲವಿದೆ. ಆದರೆ ದೇವಾಲಯದ ನಿಯಮಗಳೇ ಮನೆಯ ಪೂಜಾ ಕೋಣೆಗೂ ಅನ್ವಯಿಸುತ್ತವೆಯೇ? ಈ ಕುರಿತು ವಿಭಿನ್ನ ಅಭಿಪ್ರಾಯಗಳಿವೆ. ದೇವರ ಕೋಣೆಯ ಬಾಗಿಲು ಮುಚ್ಚಬೇಕು ಎನ್ನುವವರ ಅಭಿಪ್ರಾಯ. ಪೂಜೆಯ ನಂತರ ಬಾಗಿಲು ಮುಚ್ಚಬೇಕು ಎನ್ನುವವರು ನೀಡುವ ಕಾರಣಗಳು ಹೀಗಿವೆ. ಶಕ್ತಿಯ ಕೇಂದ್ರೀಕರಣ. ಪೂಜೆಯಿಂದ ಉತ್ಪತ್ತಿಯಾದ ದೈವಿಕ ಮತ್ತು ಪವಿತ್ರ ಶಕ್ತಿಯು ಕೋಣೆಯಲ್ಲೇ ಕೇಂದ್ರೀಕೃತವಾಗಿರುತ್ತದೆ. ಪಾವಿತ್ರ್ಯತೆ. ಧೂಪ, ದೀಪ ಮತ್ತು ಆರತಿಯ ಸುವಾಸನೆಯು ಹೊರಗೆ ಹರಡಿ ಹೋಗದೆ ಪೂಜಾ ಕೋಣೆಯಲ್ಲೇ ಉಳಿದುಕೊಳ್ಳುತ್ತದೆ. ಸುರಕ್ಷತೆ. ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಅಥವಾ ಸಾಕುಪ್ರಾಣಿಗಳಿಂದ ದೇವರ ವಿಗ್ರಹಗಳಿಗೆ ಯಾವುದೇ ಹಾನಿಯಾಗದಂತೆ ತಡೆಯಬಹುದು. ಸ್ವಚ್ಛತೆ. ಹೊರಗಿನ ಧೂಳು ಮತ್ತು ಕೊಳಕು ಪೂಜಾ ಕೋಣೆಯನ್ನು ಸೇರುವುದನ್ನು ತಪ್ಪಿಸಬಹುದು. ದೇವರ ಕೋಣೆಯ ಬಾಗಿಲು ತೆರೆದಿಡಬೇಕು ಎನ್ನುವವರ ಅಭಿಪ್ರಾಯ. ಬಾಗಿಲನ್ನು ತೆರೆದಿಡುವುದೇ ಸರಿ ಎನ್ನುವವರ ನಂಬಿಕೆಗಳು ಹೀಗಿವೆ. ಸಕಾರಾತ್ಮಕ ಶಕ್ತಿಯ ಪ್ರಸಾರ. ದೇವರ ಕೋಣೆಯಲ್ಲಿರುವ ದೈವಿಕ ಶಕ್ತಿಯು ಮನೆಯ ಎಲ್ಲೆಡೆ ಹರಡಿ ಧನಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಿರಂತರ ದರ್ಶನ. ಕುಟುಂಬದ ಸದಸ್ಯರಿಗೆ ದೇವರ ದರ್ಶನ ನಿರಂತರವಾಗಿ ಲಭ್ಯವಿರುತ್ತದೆ. ದೈವಿಕ ಕಣ್ಗಾವಲು. ದೇವರು ಸದಾ ನಮ್ಮ ಮನೆಯನ್ನು ಮತ್ತು ನಮ್ಮನ್ನು ಕಾಯುತ್ತಿದ್ದಾನೆ ಎಂಬ ಭಾವನೆ ಮನಸ್ಸಿನಲ್ಲಿ ಮೂಡುತ್ತದೆ. ಪ್ರಾಯೋಗಿಕ ಪರಿಹಾರಗಳು ಮತ್ತು ಸಂಪ್ರದಾಯಗಳು. ಈ ವಿಷಯದಲ್ಲಿ ಪ್ರಾಯೋಗಿಕವಾಗಿ ಯೋಚಿಸಿ ನಮ್ಮ ಮನೆಯ ಸನ್ನಿವೇಶಕ್ಕೆ ಅನುಗುಣವಾಗಿ ನಿರ್ಧಾರ ತೆಗೆದುಕೊಳ್ಳಬಹುದು. ಪ್ರಾದೇಶಿಕ ಸಂಪ್ರದಾಯಗಳು. ದಕ್ಷಿಣ ಭಾರತದ ಅನೇಕ ಮನೆಗಳಲ್ಲಿ ಪೂಜೆಯ ನಂತರ ಬಾಗಿಲು ಮುಚ್ಚುವ ಪದ್ಧತಿ ಚಾಲ್ತಿಯಲ್ಲಿದೆ. ಇದಕ್ಕೆ ವಿರುದ್ಧವಾಗಿ ಉತ್ತರ ಭಾರತದ ಹಲವೆಡೆ ದಿನವಿಡೀ ಬಾಗಿಲು ತೆರೆದಿಡುವ ಸಂಪ್ರದಾಯವಿದೆ. ಮನೆಯ ಸನ್ನಿವೇಶ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಸುರಕ್ಷತೆಯ ದೃಷ್ಟಿಯಿಂದ ಬಾಗಿಲು ಮುಚ್ಚುವುದು ಉತ್ತಮ. ಪೂಜಾ ಕೋಣೆಯು ಮನೆಯ ಒಂದು ಭಾಗದಲ್ಲಿ ಪ್ರತ್ಯೇಕವಾಗಿದ್ದರೆ ಗಾಳಿ ಬೆಳಕಿಗಾಗಿ ಬಾಗಿಲನ್ನು ತೆರೆದಿಡಬಹುದು ಅಥವಾ ಅರ್ಧ ತೆರೆದಿಡಬಹುದು. ರಾತ್ರಿಯ ಪದ್ಧತಿ. ಅನೇಕ ಮನೆಗಳಲ್ಲಿ ಹಗಲು ಹೊತ್ತು ಬಾಗಿಲು ತೆರೆದಿಟ್ಟು ರಾತ್ರಿ ಮಲಗುವ ಮುನ್ನ ಮಾತ್ರ ಮುಚ್ಚುವ ಪದ್ಧತಿಯೂ ಇದೆ. ಆಧುನಿಕ ಗುರುಗಳ ಅಭಿಮತ. ಆಧುನಿಕ ಗುರುಗಳು ಮತ್ತು ಚಿಂತಕರ ಪ್ರಕಾರ ಭಕ್ತಿ ಮತ್ತು ಶ್ರದ್ಧೆಯೇ ಪೂಜೆಯ ಮೂಲತತ್ವ. ಬಾಗಿಲು ತೆರೆಯುವುದು ಅಥವಾ ಮುಚ್ಚುವುದು ಕೇವಲ ಗೌಣ ವಿಚಾರ. ನಮ್ಮ ಮನಸ್ಸಿನ ಭಾವ ಶುದ್ಧವಾಗಿದ್ದರೆ ಸಾಕು. ತೀರ್ಮಾನ್. ಪೂಜಾ ಕೋಣೆಯ ಬಾಗಿಲನ್ನು ಮುಚ್ಚುವುದರಿಂದಾಗಲಿ ತೆರೆಯುವುದರಿಂದಾಗಲಿ ಯಾವುದೇ ಪುಣ್ಯ ಅಥವಾ ಪಾಪ ಬರುವುದಿಲ್ಲ.
ಇದು ಸಂಪೂರ್ಣವಾಗಿ ನಮ್ಮ ನಂಬಿಕೆ, ಮನೆಯ ವಾತಾವರಣ ಮತ್ತು ವೈಯಕ್ತಿಕ ಆದ್ಯತೆಗೆ ಬಿಟ್ಟ ವಿಚಾರ. ಒಂದು ಸಲಹೆ: ನೀವು ಒಂದು ದಿನಚರಿಯನ್ನು ಪಾಲಿಸಬಹುದು. ಬೆಳಗಿನ ಪೂಜೆಯ ನಂತರ ಸಂಪೂರ್ಣವಾಗಿ ತೆರೆದಿಡಿ. ಮಧ್ಯಾಹ್ನದ ನೈವೇದ್ಯದ ನಂತರ ಅರ್ಧ ಮುಚ್ಚಿ. ಸಂಜೆ ಆರತಿಯ ನಂತರ ಸಂಪೂರ್ಣವಾಗಿ ಮುಚ್ಚಿ. ಮುಖ್ಯ ಸಂದೇಶ: ಅಂತಿಮವಾಗಿ ದೇವರ ಕೋಣೆಯ ಬಾಗಿಲು ತೆರೆದಿದೆಯೇ ಅಥವಾ ಮುಚ್ಚಿದೆಯೇ ಎನ್ನುವುದಕ್ಕಿಂತ ನಿಯಮಿತವಾದ ಪೂಜೆ, ಅಚಲವಾದ ಭಕ್ತಿ ಮತ್ತು ಪೂಜಾ ಕೋಣೆಯ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸುತ್ತೀರಿ ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.